ಮುಂದಿನ ಸಾಧಕರನ್ನ ವೇದಿಕೆಗೆ ಕರೆಯೋಕ್ಕೂ ಮುನ್ನ ಉದ್ಯಮಿ ಮತ್ತು ಸಮಾಜ ಸೇವಕರು, ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಜನಮನ್ನಣೆ ಗಳಿಸಿದವರು ಶ್ರೀ ಚಂದ್ರಶೇಖರ್ ದಂಡಿನ್ ಅವರ ಸಾಧನೆಯ ಕುರಿತು ಒಂದು ವಿಟಿ ನಿಮ್ಮ ಮುಂದೆ.
ಚಂದ್ರಶೇಖರ್ ದಂಡಿನ್ ಎಂದರೆ ಯಾದಗಿರಿ ಸುತ್ತಲಿನ ರೈತರು ಕೈ ಎತ್ತಿ ಮುಗಿತಾರೆ. ತನ್ನ ಜಮೀನಿನ ಟ್ರ್ಯಾಕ್ಟರ್ ರಿಪೇರಿ ಮಾಡಿಸೋಕೆ ಇನ್ನಿಲ್ಲದ ಕಷ್ಟಪಟ್ಟಿದ್ದರಂತೆ. ಆ ಕಷ್ಟ ತಮ್ಮ ರೈತರಿಗೆ ಬರಬಾರದು ಎಂದು ಶುರು ಮಾಡಿದ ಸೇವೆ ಅವರನ್ನು ದೊಡ್ಡ ಉದ್ಯಮಿಯನ್ನಾಗಿಸಿದ್ದು ಈಗ ಇತಿಹಾಸ. ಚಂದ್ರಶೇಖರ್ ದಂಡಿನ್ ಕೇವಲ ದಂಡಿನ್ ಮೋಟಾರ್ಸ್ ಶೋರೂಮ್ ಮಾಲೀಕರಲ್ಲ, ಗ್ಯಾಸ್ ಏಜೆನ್ಸಿ, ರೆಸಾರ್ಟ್ ಮಾಲೀಕರೂ ಹೌದು, ಸಮಾಜ ಸೇವಕರೂ ಹೌದು. ತಂದೆ ತಾಯಿಯಂತೆಯೇ ರಾಜಕೀಯದಲ್ಲೂ ಸಕ್ರಿಯರಾಗಿರುವ ದಂಡಿನ್ ರೈತರಿಗೆ ಆಧುನಿಕ ಕೃಷಿಯ ಮೇಷ್ಟ್ರೂ ಹೌದು, ಹುಣಸಗಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೂ ಹೌದು. ರೈತರಿಗೆ ಗೋದಾಮು ಕಟ್ಟಿಸಿರುವ ಚಂದ್ರಶೇಖರ್ ದಂಡಿನ್ ಹಳ್ಳಿ ಜನರಿಗೆ ನೂರಾರು ಉಚಿತ ಆರೋಗ್ಯ ಶಿಬಿರ, ಕಣ್ಣಿನ ತಪಾಸಣೆ ಶಿಬಿರ, ಬಡವರ ಮಕ್ಕಳ ಮದುವೆಗೆ ಸಹಾಯ ಮಾಡುತ್ತಾ ಬಂದಿದ್ದಾರೆ. ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಬಡ ಮೆಡಿಕಲ್ ವಿದ್ಯಾರ್ಥಿಗಳಿಗೆ ನೆರವು ನೀಡುತ್ತಿರುವ ದಂಡಿನ್ ಧರ್ಮ ದೇವರ ಕೆಲಸಕ್ಕೆ ಸದಾ ಮುಂದು. ನೂರಾರು ಜನರಿಗೆ ಕೆಲಸ ಕೊಟ್ಟು ಅನ್ನದಾತರಾಗಿರುವ ಇವರು ಒಂದೆಡೆ ಕೃಷಿ, ಮತ್ತೊಂದೆಡೆ ಸಮಾಜ ಸೇವೆ, ಮಗದೊಂದು ಕಡೆ ಹೋರಾಟ ಎಲ್ಲವನ್ನೂ ನಿಭಾಯಿಸುತ್ತಾರೆ ಚಂದ್ರಶೇಖರ್. ಇವರಿಗೆ ಉದ್ಯಮ ಎಂದರೆ ಹಣ ಮಾಡುವುದಷ್ಟೇ ಅಲ್ಲ, ಸಮಾಜಕ್ಕೆ ಸೇವೆ ನೀಡುವುದು. ಚಂದ್ರಶೇಖರ್ ದಂಡಿನ್ ಅವರಿಗೆ ಹಲವಾರು ಪ್ರಶಸ್ತಿಗಳು ಲಭ್ಯವಾಗಿವೆ. ಚಂದ್ರಶೇಖರ್ ದಂಡಿನ್ ಅವರಿಗೆ Karnataka Icon ಪುರಸ್ಕಾರ ನೀಡಲು ಗ್ಯಾರಂಟಿ ನ್ಯೂಸ್ಗೆ ಹೆಮ್ಮೆ ಎನಿಸುತ್ತದೆ.
ಬರ್ಲಿ ಜೋರಾದ ಚಪ್ಪಾಳೆ. ಶ್ರೀ ಚಂದ್ರಶೇಖರ್ ದಂಡಿನ, ಉದ್ಯಮಿ ಮತ್ತು ಸಮಾಜ ಸೇವಕರು, ಇವತ್ತಿನ guarantee news ಅರ್ಪಿಸುವ Karnataka Icon ಅವಾರ್ಡ್ ನ ವಿನ್ನರ್.
ಗ್ಯಾರಂಟಿ ನ್ಯೂಸ್ನವರು ಒಂದು ನಮ್ಮ ಸಮಾಜ ಸೇವೆ, ನಮ್ಮ ಒಂದು ಉದ್ಯಮದ ಬಗ್ಗೆ ಗುರುತಿಸಿ ನಮ್ಮನ್ನು ಈ ಕಲ್ಯಾಣ ಕರ್ನಾಟಕ ಯಾದಗಿರಿ ಡಿಸ್ಟಿಕ್ಕಿನ ಹುಣಸಗಿ ತಾಲೂಕಿನ ನನ್ನನ್ನು ಗುರುತಿಸಿದಾರಲ್ಲ, ನನಗೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಕೆಲಸ ಮಾಡೋವರನ್ನ ಗುರುತಿಸ್ತಾರಲ್ಲ, ಅದು ಬಹಳ ಮುಖ್ಯ. ಇವತ್ತು guarantee news ಚಾನಲ್ನವರಿಗೆ ಅವರ ಚಾನಲ್ ಇನ್ನೂ ಒಳ್ಳೆ ರೀತಿಯಿಂದ ಮುಂದುವರಿಲಿ, ಒಳ್ಳೆಯ ಸಮಾಜ, ಶೈಕ್ಷಣಿಕ ಹಾಗೂ ರೈತರ ಪರವಾಗಿ ಎಲ್ಲ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸ ಮಾಡಲಿ. ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸಮಾಜದ ಸಮಾಜಮುಖಿಯಾಗಿರ್ತಕ್ಕಂಥದ್ದನ್ನು ಎಲ್ಲನೂ ಗುರುಸ್ತಾರ. ಆಮೇಲೆ ಎಲ್ಲಿ ಅನ್ಯಾಯ ನಡೀತದೆ ಅಲ್ಲಿ ಅದನ್ನು ನೇರವಾಗಿ ಯಾವುದೇ ಮುಲಾಜಿಲ್ಲದೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ಅದು ಭಾಳ ಖುಷಿಯಾದೆ.